ಏನಂದಲು ಹೋಗಿ ಮಗಳಿಗೆ ಕರ್ಕೊಂಡ್ಬರ್ರಿ ಅವ ಅವಿಪ್ಪಣಿ ಕೆಟ್ಟ ಜಿಪ್ಪಣ್ಣ ನೋಡಿದ್ರೆ ಬಸ್ ಬಸ್ಗಳು ದುನಿಯದವ ಚಿಕ್ಸಿಂದ ಅವ ಬಸ್ಸಿಗೆ ಹೋದ್ರ ರೊ ಖರ್ಚದ ತಿಕೊಂಡು ಆಯ್ತು ತೋರ ಪೂಜೆ ಮಾಡ್ಕೊಂಡು ಹೋಗ್ಕಿನಿ ತಿಳ್ಕೊಂಡ್ ಹಂಗೆ ಪೂಜೆ ಮುಗಿದ ಕೂಡ ಹಂಗಿ ಹಾಕೊಂಡು ಏನ್ರಿ ಇನ್ನು ಇಲ್ಲೇನು ಇಲ್ಲಿ ನಾಷ್ಟ ಮಾಡಿದ್ರೆ ನನ್ನ ಮನೇದ್ ಕರ್ಚಕ್ಕದತ್ತ ಅಲ್ಲೇ ಮಗಳ ಮನೆಗೆ ನಾಷ್ಟಕ್ಕೆ ಹೋದವ ನಡ್ಕೋತ ಹೋಗ್ಯಾನ ಆ ಚಿಕ್ಕ ಬಲ್ಲ ಒಂದು ಸಣ್ಣ ಒಂದು ಬ್ರಿಡ್ಜ್ ಅದ ನೋಡ್ರಿ ನೀವು ಸಣ್ಣದು ಆ ಪೂಲಿನ ಬಲ್ಲಿ ಹೋಗ್ಯಾನ ಏನೇ ನೆನಪಾಗ್ಯದ ಮತ್ತು ಹಳಿ ತಿರುಗಿ ಬಂದ ತಿರುಗಿ ಬಂದ ಅಯ್ಯ ಯಾಕ್ರೀ ಮಗಳ್ ಕರ್ಕೊಂಡು ಬರ್ಲೇನ ಉತ್ಕೊಟ್ಟಿ ಮನೆ ಮನಿ ಬಲ್ಲೇ ಹೋಗಿದ್ದೆ ಏನೋ ನೆನಪೈತಿ ತಿರುಗಿ ಬಂದ್ಯಾ ಅಂದ ಏನ್ ನಿನಗ ಅಂದ ಏ ಪೂಜೆ ಮಾಡ್ಕೊಂಡು ದೀಪ ಹಾರಿಸಲಾರ್ದೆ ಹಂಗೆ ಹೋಗಿ ಯಾ ನೇಟು ಅದ ಮಾಡ್ತೆ ಗಂಡ ಮುಂಜಾನೆ ಪೂಜೆ ಕೂತಿದ್ದ ಪೂಜೆ ಕೂತಾಗಂದ ಗಂಡ ಏನಂದ ಏನ್ರೀ ಅಂದ ಏನು ಅಂದ ಅಯ್ಯ ಈ ಊರಾಗಿಂದ ಹೆಂಗೋ ಲಕ್ಷ್ಮಿ ಜಾತ್ರೆ ಸಲುವ ಪ್ರವಚನಚಾರ ಮೈ ಇಲ್ಲೇ ಮಗರು ಊರ ಚಿಕ್ಸಿಂದ ಚಿಕ್ಕಸಿಂದ ಊರ ಪಾಪ ಮಗಳಿಂದ ಒಂದು ನಾಲ್ಕು ದಿವಸ ಅಂದ ಎಲ್ಲ ಗೆಳತಾರ ಜೋಡಿ ಆಕಿನೂ ಪುರಾಣ ಕೇಳ್ತಾಳ ಕರ್ಕೊಂಬರಿಯತಿವಿ ಕೊಣಂದು ಮೈ ಈ ಜಾತ್ರೆಗೆ ಎಲ್ಲ ಕಡೆ ಹೆಣ್ಮಕ್ಳು ಕೂಡ್ತಾರಲ್ರಿ ಎಲ್ಲ ಕಡೆ ಹೆಣ್ಮಕ್ಳು ಕುಂದ್ರ ಕೂಡ್ತಾರ ನಾಳೆಗಿಂದ ಎಂದ ಮುತ್ತೈದ್ರ ಉಡಿ ತುಂಬತಕ್ಕಂಥ ಕಾರ್ಯಕ್ರಮ ನಾಳೆಗೆ ನೀವು ಹೋದವರು ಸಂದ ನಾನು ಮಾಗಣಗಿರಿ ಅಪ್ಪೋರು ಇದ್ದೀವಿ ಅಲ್ರಿ ಮಾಗಣಗಿರಿ ಅಜ್ಜರಿದ್ರು ಮಾಗಣಗಿರಿ ಅಜ್ಜರು ನಾವೆಲ್ಲ ಉಡಿ ತುಂಬದ್ ನೋಡಿದ್ವಿ ನೀವು ಯಾರು ಒಬ್ಬರು ಅಂದ ಕೂನ ಸಿಗಲಾಗಿದ್ರಿ ಅವು ನಿಮ್ಮ ಯಜಮಾನರು ಹುಡ್ಕಲಕ್ಕ ನನ್ನ ಮೈ ಎಲ್ಲರು ತಲೆ ದಂಡೆ ಗಿಂಡಿ ಕಟ್ಕೊಂಡ ಸಾಕ್ಷಾತ್ ಗುಡ್ಡಾಪುರ ದಾನಮ್ ಕೂತಂಗೆ ಕುಂತಿದ್ರಿ ನೀವು ಯಾರು ಅಂದ ಈ ಕಲ್ಲವ ಮಲ್ಲವನಂಗೆ ಕಾಣ್ತಿದ್ದಿಲ್ಲ ನನಗೆ ಸಾಕ್ಷಾತ್ ತುಳಸಾಪುರ ಅಂಬಾಭಾವನ್ನೇ ನೀವೇ ತಗೊಂಡು ಆ ಹೋದ ವರ್ಷಿಂದ ಕಾಣ್ತಿದ್ರಿ ಅಷ್ಟು ಚಂದ ಏನ್ರಿ ನಾವೆಲ್ಲ ಓಡಾಡಂದ ಉಡಿ ತುಂಬೋದು ಏನ್ರಿ ದಂಡೆ ಗಿಂಡಿ ಕಟ್ಕೊಂಡು ನೀವೆಲ್ಲ ದೇವತೆ ಕಂಡಂಗೆ ಕಾಣ್ತಿದ್ರಿ ಎಲ್ಲ ಕಡೆದು ಕೂಡ ಹೆಣ್ಮಕ್ಳು ಬರ್ತಾರೆ ಈ ಜಾತ್ರೆಗೆ ಯಾಕಂದ್ರೆ ಮೂರು ವರ್ಷಕ್ಕೆ ಒಮ್ಮೆ ಜಾತ್ರೆ ಎಕ್ಕೊಂಡಾಗ ಮದುವೆ ಮಾಡ್ಕೊಂಡು ಗಂಡನ ಮನೆಗೆ ಹೋಗಿದ್ದೆಲ್ಲ ಹೆಣ್ಮಕ್ಳೆಲ್ಲ ಬರ್ತಾರೆ ಅವರೆಲ್ಲ ಬಂದು ನಾಳೆಗೆ ಉಡಿ ತುಂಬಿಸ್ಕೊತಾರೆ ಈಕೆ ಏನಂದ್ಲು ಹೋಗಿ ಮಗಳಿಗೆ ಕರ್ಕೊಂಬರ್ರಿ ಅಂದ್ಲು ಅವಪ್ಪಣಿ ಕೆಟ್ಟ ಜಿಪ್ಪಣ್ಣ ನೋಡಿದ್ರೆ ಬಸ್ ಬಸ್ಗಳು ದುನಿಯಾದವ ಚಿಕ್ ಚಿಂದ ಹೀಗೆ ಅವ ಬಸ್ಸಿಗೆ ಹೋದ್ರೆ ರೊಕ್ಕ ಕರ್ ಸಕ್ಕದ ತಕೊಂಡು ಆಯ್ತು ತೋರ ಪೂಜೆ ಮಾಡ್ಕೊಂಡು ಹೋಗ್ತೀನಿ ತಿಳ್ಕೊಂಡು ಹಂಗೆ ಪೂಜೆ ಮುಗಿದುಕೊಳ್ಳ ಹಂಗಿ ಹಾಕೊಂಡು ಏನು ರೀ ಇನ್ನು ಇಲ್ಲೇ ಇಲ್ಲಿ ನಾಷ್ಟ ಮಾಡ್ದೆ ನನ್ನ ಮನೇದು ಕರ್ಸಕ್ಕದತ್ತ ಅಲ್ಲೇ ಮಗಳು ಮನೆಗೆ ನಾಷ್ಟಕ್ಕೆ ಹೋದವ ಹೋಗ್ಯಾನ ಆ ಚಿಕ್ಕಿಂದಿಗೆ ಚಿಂದ ಬಲ್ಲಿ ಒಂದು ಸಣ್ಣದೊಂದು ಬ್ರಿಡ್ಜ್ ಅದು ನೋಡ್ರಿ ನೀವು ಸಣ್ಣದು ಆ ಪೂಲಿನ ಬಲ್ಲಿ ಹೋಗ್ಯಾನ ಏನೋ ನೆನಪಾಗ್ಯದ ಮತ್ತೆ ಹಳಿ ತಿರುಗಿ ಬಂದ ಹ್ಞೂ ತಿರುಗಿ ಬಂದ ಅಯ್ಯ ಯಾಕೆ ರೀ ಕರ್ಕೊಂಡು ಬರಲಿಲ್ಲ ಉತ್ಕೊಟ್ಟು ಓ ಮನೆ ಬಲ್ಲೇ ಹೋಗಿದ್ದೆ ಏನೋ ನೆನಪೈತಿ ತಿರುಗಿ ಬಂದೆ ಅಂದ ಏನು ನೆನಪಾಗಿ ನಿನಗ ಅಂದ ಏ ಪೂಜೆ ಮಾಡ್ಕೊಂಡು ದೀಪ ಹರಿಸ್ಲಾರ್ದೆ ಹಂಗೆ ಹೋಗಿ ಯಾ ನೆಟ್ಟು ಜುಟ್ಟದ ಮಾಡ್ತೀ ಆ ದೀಪ ಆರಿಸಲಾರದೆ ಹೋಗಿ ನೀ ಅದಕ್ಕೆ ಎಣ್ಣೆ ಎಟ್ ಸುಟ್ಟದ ಏನೋ ತಿಮ್ಮ ಅಂದ ಐ ನೀವ್ ಎಟ್ಟು ನೀವು ನೀವೀಗ ಹೊರಗೆ ಹೋಗುದ್ರ ಪಟ್ಟರಾಗ ಹೊಡೆದ ಅರಸಿನೇ ತಕ್ಕಿ ಈಗ ಇವ್ನಕ ಮೇಲಕಿ ಅಕ್ಕಿ ಅಂದಿ ದೀಪದ ಹೊತ್ತಾಟ ಇರ್ಲಿ ನನಗೆ ನಿಂದೊಂದು ಚಿಂತೆ ಆಗ್ಯದ ಅನ್ಲಾಕಿ ಏನ್ ಚಿಂತೆ ಅಂದ ಚಪ್ಪಲ್ ಹೋಗೋತ್ನೇ ಹಾಕೊಂಡು ಬಂದು ಹೋಗಿದೆ ಈಗ ಮತ್ತೆ ಬರೋತ್ನೇ ಹಾಕೊಂಡು ಬಂದಿದೆ ಮತ್ತೀಗ ಹಾಕೊಂಡು ಹೋಗ್ತಿದ್ದಿ ಮತ್ತೆ ಹಾಕೊಂಡು ಬರ್ತಿದೆ ಚಪ್ಪಲಿ ನೀನು ಎಷ್ಟು ಸಮಯಲಿಕ್ಕಿಲ್ಲ ಅಂದ್ಲು ಅವ ಅಂದ ಹುಚ್ಚಗು ಒಟ್ಟಿ ನಿನ್ನಂಗೆ ಮಾಡಿದೆ ಎನ್ನಿ ನೋಡ ಹೋಗುವಂತ ಹಾಕೊಂಡೋಗಿದ್ದ ಬರವತ್ತನೆ ವೇಸ್ಟ್ ಅಂತ ಬಗಲಾಗಿ ಇಟ್ಕೊಂಡು ಬಂದ್ಬಿಟ್ಟಿದ್ದಾವ್ ಚಪ್ಪಲ್ ಹಾ ಹೆಂಗ ಮಾಡ್ತರಿ ಚಪ್ಪಲಿ ಇಟ್ಕೊಂಡು ಬಂದಿದ್ದ ಇಟ್ಟು ಚಿಪ್ಪಣ್ಣರು ಇರ್ತಾರ ಹ ಬಾರಿ ಕನ್ಜನ್ ಇರ್ತಾರ ಆದ್ರಿ ಇಲ್ಲಿ ಏನ್ರಿ ಪಾಪ ಜಂಗಮನಿಗೆ ಬೈಲಿ ಕತ್ಬಿಟ್ಟ ಏನು ಬರ್ತದ ಬೈಲ ಕತ್ಲು ಯಾವಾಗಿಂದ ಬಂದಿರ್ತಕ್ಕಂಥ ಮಲ್ಲಯ್ಯನಿಗೆ ಆ ಪರಮಾತ್ಮನಿಗೆ ಸಿಟ್ಟು ಬಂದ್ಬಿಡುದು ಏನ್ರಿ ಪರಮಾತ್ಮನಿಗೆ ಸಿಟ್ಟು ಬಂದ್ಬಿಡುದು ಯಾವಾಗಂದ್ರೆ ಏನ್ರಿ ಒಂದು ಶಾಪ ಕೊಡಬೇಕು ಗುಣ ಅಂತಾನ ಒಂದು ಕಡೆಗೆ ಮಲ್ಲಮ್ಮನ ಮುಖ ಕಾಣುತ್ತದ ಏನ್ರಿ ಇವ್ರು ಮಾಡತಕ್ಕಂಥ ನೋಡಿದ್ರ ಇವ್ರ ಮನೆಗೆ ಇರ್ತಕ್ಕಂಥ ಪದ್ಧತಿ ನೋಡಿದ್ರ ನಾ ಅದಕ್ಕಾಗಿನ ಹೇಳ್ತೇನೆ ನಿಮಗ ನಿಮ್ಮ ಮನೆತನಕ್ಕೆ ಯಾರೇ ಬರಲಿ ಏನ್ರಿ ಇಲ್ಲಿ ಸಿಂದಗಿ ಪಟ್ಟಣದವರಿಗಾಗಲಿ ಎಲ್ಲ ಜನರಿಗೆ ನಾ ಏನು ಹೇಳೋದು ತಗೊಂಡು ಕೇಳಿದ್ರ ನಿಮ್ಮ ಮನೆಗಿನೂ ಕೂಡ ಯಾರಾದ್ರೂ ಭಿಕ್ಷುಕರು ಬಂದ್ರ ಯಾರೇ ಜಂಗಮರು ಬಂದ್ರ ಏಸ್ ಏಸ್ ಕಾಲಕ್ಕೂ ಕೂಡ ಹಂಗೆ ಕಳ್ಸಾಕ್ ಹೋಗ್ಬಾಡ್ರಿ ನಿಮ್ಮ ಮನೆಗೆ ಏನು ಇರಲಿಲ್ಲ ಅಂದ್ರೆ ಪರವಾಗಿಲ್ಲ ಬರೇ ಒಂದ್ ರೊಟ್ಟಿ ಇತ್ತು ಅಂತಂದ್ರೆ ಅದ್ರಾಗ ಒಂದು ಗಿರ್ಧಾರ್ ರೊಟ್ಟಿ ಅರೇ ಆ ಬಂದಿರ್ತಕ್ಕಂಥವ್ರು ನೀಡಿರಿ ಬಂದವರು ಯಾರು ಗೊತ್ತಂದ್ರೆ ನಿಮಗೆ ಗೊತ್ತಿರಲಿಲ್ಲ ನಾ ಹೇಳಿನಲ್ಲಿ ಮಗ ಏನ್ರಿ ಇವತ್ತಿ ಇಲ್ಲಿ ಲಕ್ಷ್ಮೀ ಅದ ಇಟ್ಟು ಚಂದ ಪ್ರವಚನ ನಡೆದದ ನೀವೆಲ್ಲರೂ ಕೂಡ ಇಟ್ಟು ಚೆನ್ನಾಗಿ ಅಂದ ಕೂಡೀರಿ ಇದ್ರೊಳಗೆ ಯಾವ್ದೋ ಒಂದು ರೂಪದೊಳಗೆ ಸಾಕ್ಷಾತ್ ಏನ್ರಿ ಗುಡಿಯಾಗಿರ್ತಕ್ಕಂಥ ಮಹಾಲಕ್ಷ್ಮಿನೇ ಯಾರದೋ ಒಂದು ರೂಪದೊಳಗಿಂದ ಬಂದು ನಿಮ್ಮನ್ನೆಲ್ಲ ನೋಡ್ಕೋತ ನಿಂತಾಳ ಏನ್ರೇ ಪುರಾಣ ಕೇಳಕತ್ತ ಮನಿಗಿಂದ ಯಾರು ಬರ್ತಾರೋ ಗೊತ್ತಾಗಂಗಿಲ್ಲ ಏನ್ರಿ ಬಂದಿರ್ತಕ್ಕಂಥವ ಏನು ಹುಚ್ಚನಾಗಿರ ಬರಲಿ ಕುರುಡನಾಗಿರ ಬರಲಿ ಕುಂಟನಾಗ್ಯಾರ ಬರಲಿ ಜಂಗಮನಾಗಿರ ಬರಲಿ ಮಗುವಾಗಿರ ಬರಲಿ ಮುದುಕಾಗಿರ ಬರಲಿ ಯಾವುದೋ ಒಂದು ರೂಪದೊಳಗಿಂದ ನಿಮ್ಮನ್ನು ಪರೀಕ್ಷೆ ಮಾಡಕ ಪರಮಾತ್ಮನೇ ಬಂದು ಯಾವುದೋ ಒಂದು ರೂಪದಾಗ ನಿಮ್ಮ ನಿಮ್ಮಂದು ಬಂದು ನಿಂತಿರ್ತಾನ ಬಂದು ನಿಂತ ಕೈ ಕಾಲೆಯಲ್ಲಿ ನಡಿ ಅನ್ರಿ ಅಂತೀರಿ ಅನ್ರಿ ಅನ್ನಬಾರ್ದು ಏನ್ರಿ ಏಟಕ್ಕಿರ್ಲಕ್ಕ ಏನ್ರಿ ಅವ ರೊಟ್ಟಿನೇ ಬೇಡ್ಕೊಳಕ್ ಬಂದಿಂದ ಒಂದು ಗಿದ್ದ ರೊಟ್ಟಿ ಹಾಕಾಗಲಾಕ ನೀಡಿ ಕಳಿಸ್ರಿ ಏನ್ರಿ ನಿಮ್ಮಲ್ಲಿ ಏನಿರ್ತದೆ ಅದನ್ನ ಹಂಗೆ ಕಳಿಸೋದಲ್ಲ ಏನಿರ್ತದಿಂದ ನೀಡಿ ಕಳಿಸ್ಬೇಕು ಯಾವಾಗಿಂದ ಮಲ್ಲಯ್ಯ ಸಿಟ್ಟು ಬಂದ್ಬಿಡ್ತು ಹೇಮ್ರೆಡ್ಡಿ ಮನಿತನಕ್ಕೆ ಬಹಳ ಸಿಟ್ಟು ಬಂದುಬಿಡ್ತು ಯಾಕೆ ಸಿಟ್ಟ ಏನ್ರಿ ಯಾಕೆ ಸಿಟ್ಟು ಬತ್ತಿ ಕೊಡಂದ್ರ ಮಲ್ಲ ಅಂತಾನೆ ಇಟ್ಟೆಲ್ಲ ಸಂಪತ್ತನ್ನ ಮಲ್ಲಮ್ಮನಿಂದನ ನಾನು ಕೊಟ್ಟಿನಿ ಮನೆ ತನಕ ನಾನು ಸ್ವತಃ ನಾನೇ ಬಂದ್ರು ಈ ಮನೆಗೆ ಒಂದು ತುಕುಡಿ ರೊಟ್ಟಿ ನೀಡ್ಲಿಲ್ಲ ನನಗೊಂದು ಕಾರಣ ಕೂಡ ನೀಡ್ಲಿಲ್ಲ ಏನ್ ಮಾಡುದು ಈಗ ತಿಳಂದ್ರು ಸಿಟ್ಟು ಬಂದು ಬಿಡುದು ಏನ್ರಿ ಸಿಟ್ಟು ಬಂದು ಸಿಟ್ಟಿಗೆ ಬೈಕೋತ ಬೈಕೋತ ಎಲ್ಲಿಗೆ ಬರ್ತಾನ ಮಲ್ಲಮ್ಮನ ಅಲ್ಲಿ ಏನ ಹಟ್ಟಿ ಒಳೆ ಮಾಡಿದ್ಲಲ್ಲ ಏನ್ರಿ ದನಗಳ ಕಟ್ಟಕಂದ್ರ ಅದಕ್ಕೆ ಹಟ್ಟಿ ಎತ್ತಿಕೊಂಡ್ ತಯಾರು ಮಾಡಿದ್ಲು ಮಲ್ಲಮ್ಮನ ಹಟ್ಟಿ ಎತ್ತಿಕೊಂಡ್ ಬರ್ತದ ಶ್ರೀ ನೀವು ನೋಡ್ರಿ ಹೋದಾಗ ಏನ್ರಿ ಮಲ್ಲಮ್ಮನ ಹಟ್ಟಿ ಎತ್ತಿಕೊಂಡೊಂದು ಅಂದ್ರೆ ದನಗಳು ಕಟ್ಟಾಕ ಏನ್ರಿ ಮೈಸಿ ಎಲ್ಲ ಆದ ಬಳಿಕಂದ ಏನ್ರಿ ದನಗಳು ಸಾಕ ಅದಕ್ಕೆ ಮಲ್ಲಮ್ಮನ ಹಟ್ಟಿ ಎತ್ತಿಕೊಂಡ್ ಇವತ್ತು ಕರೀತಾರ ಅವತ್ತು ದನಗಳ ಹಟ್ಟಿನೇ ಅದು ಯಾವಾಗಿಂದ ಮಲ್ಲಮ್ಮ ಈ ಕಡೆಯಿಂದ ಮಧ್ಯಾಹ್ನದಿಂದ ಸ್ನಾನ ಮಾಡ್ಯಾಳ ಸ್ನಾನ ಮಾಡಿಕೊಂಡು ಹೋಗಿ ಅಂದ ಧ್ಯಾನ ಮಾಡ್ಕೋತ ಕುಂತಾಳ ಕುಂದ್ರದ ಬಳಿಕ ಈ ಜಂಗಮಾ ಮೂರ್ತಿ ಬೈಕೋತಕ್ಕಿಂತ ಗುಡ್ಸಲು ಕಣ್ಣೆ ಬಂದ ಏನ್ರಿ ಬೈಕೋತಿಂದ ಬಂದ ಏಮ್ ರೆಡ್ಡಿ ಮನಿ ತನ ಅಂತಾದ್ ನನಗ್ ಹಾಂಗ ಬೈದಾರ ನನಗೆ ಹಿಂಗ ಬೈದಾರ ಏನ್ರಿ ಅವ್ರ ಮನೆಗೆ ನಾ ಶಾಪ್ ಕೊಡ್ಬೇಕನ್ನ ಕತ್ತಿನಿ ಅಂದ್ರೆ ಮಲ್ಲಮ್ಮಗೆಂದ ಕೇಳಂಗ ಮಲ್ಲಮ್ಮಗೆಂದ ಕೇಳಂಗ ಹೇಮರೆಡ್ಡಿ ಮನೆ ತನಕ ಶಾಪ್ ಕೊಡ್ಬೇಕತ್ ಮಾಡೀನಿ ಯಾವಾಗೆಂದ ಈ ಹೇಮರೆಡ್ಡಿ ಮನೆತನಕ್ಕೆ ಅಂದ ಏನ್ರಿ ಶಾಪ್ ಕೊಡ್ಬೇಕು ಅಂತ ನುಡಿ ಯಾವಾಗೆಂದ ಮಲ್ಲಮ್ಮನ ಕಿವೆ ಬಿತ್ತೋ ಕ್ಷಣ ಮಾತ್ರದೊಳಗೆ ಗುಡೆಯಿಂದ ಎದ್ದು ಓಡಿ ಬಂದು ನೋಡ್ತಾಳ ಸಾಕ್ಷಾತ್ ಪರಮಾತ್ಮನೇ ನಿಂತಾನೆ ಇದ್ರಿ ಏನ್ರಿ ಮಲ್ಲಯ್ಯನೇ ನಿಂತಾನೆ ಜಂಗಮಾಮೂರ್ತಿ ನಿಂತಾನ ಹೋಗ್ಯಂದ ಮಲ್ಲಮ್ಮ ಅಂದ ಉದ್ದಕ್ಕೆ ಸಾಷ್ಟಾಂಗ ಹಾಕ್ಯಂದ ನಮಸ್ಕಾರ ಮಾಡಿಯಪ್ಪಾ ಈಗ ಅವ್ರು ಏನಕ್ಕೆ ತಪ್ಪು ಮಾಡಲ್ರಕ್ಕ ಆ ಮನಿತನಕ್ಕೆ ಶಾಪ ಕೊಡಬೇಡ ಆ ಮನಿತನಕ್ಕೆ ಶಾಪ ಕೊಡಬೇಡ ಹತ್ತಿಕ್ಕೊಂದು ಅವಾಗೆಂದ ಬಂದಿರ್ತಕ್ಕಂಥ ಜಗಮಾ ಅಂತ ನಮ್ಮ ಮಲ್ಲಮ್ಮ ಹೆಂಗ ಶಾಪ ಕೊಡಬಾರ್ದು ನನಗೆ ಹಸಿ ಬಂದ್ರೆ ಹಸಿ ಬೇಕಾದ ಹೋಗ್ಯ ಅವ್ರ ಮನೆ ಮುಂದೆ ಭಿಕ್ಷಾಂತಿ ಎತ್ತಿಕೊಂಡಂದ್ರ ನನಗೆ ದುಡಿಲಕ್ಕೆ ನೀನು ತಾಕತ್ತದ ದುಡ್ಕೊಂಡೆ ಹಾಕ್ತಿನಬಾರ್ದು ನನಗೇನು ಬಾಯಿಗೆ ಏನು ಬರ್ತದಲ್ಲ ಅದನ್ನ ಎಲ್ಲವನ್ನು ಕೊಡೋದು ಬೈದು ಬಿಟ್ಟಾಳ ಅದಕ್ಕೆ ನಾ ಅವ್ರ ಮ್ಯಾಗೆಂದ ಸಿಟ್ಟದ ಆ ಮನಿತನಕ್ಕೆ ನಾನು ಶಾಪ ಕೊಡ್ತೀನಿ ಎತ್ತಿಕೊಂಡು ಅವನು ಬಂದಿರ್ತಕ್ಕಂಥ ಮೂರ್ತಿ ಅಂತ ಮಲ್ಲ ಮಂತಾಳೆ ಯಪ್ಪಾ ಯಪ್ಪಾ ಅವ್ರದ್ದು ಅವ್ರ ತಪ್ಪಿಲ್ಲ ಈಗ ನೀವು ಹಸಿ ಬೇಗೋದಿಲ್ಲ ನೀವು ಊಟ ಮಾಡ್ಬೇಕಿಲ್ಲ ಆ ಬಾಯಪ್ಪ ನಾ ಎಲ್ಲ ಉಣಿಸ್ತೀನಿ ಬಾ ತಿಳೋದು ಅದೇನು ಮನೆಯಿಂದ ಕಟ್ಕೊಂಡು ತಂದಿಲ್ಲ ಅಳಿಸಿದ ಅಂಬಲಿ ನುಚ್ಚ ಏನ್ರಿ ಮನೆ ಮಾಡಿದ ಪಲ್ಯ ಅವು ಕಟ್ಟಿರು ರೊಟ್ಟಿ ಅಂತ ವಿಂತ ಬಾ ನಿನಗೆ ಹಸಿ ಬೇಗೋದಲ್ಲ ಆನಂದದೊಳಗಿಂದ ಕುತ್ಕೊಂಡು ಕುತ್ಕೊಂಡೆಂದು ಊಟ ಮಾಡಿಸ್ತೀನಿ ನೀ ನಮ್ಮ ಮನೆ ಅಂದ್ರೆ ಶಾಪ್ ಕೊಡ್ಬೇಡತ್ತಂದು ಯಾವಾಗೆಂದ ಈಗ ಅಲ್ಲಿ ನೀರು ಅದಾವ ಸ್ನಾನ ಮಾಡಿ ಬಾ ತಿಳೋದು ಜಂಗಮನಿಗೆಂದ ನೀರು ತೋರಿಸ್ತಾಳ ಮೂರ್ತಿಯಿಂದ ಸ್ನಾನ ಮಾಡಿ ಬರ್ತಾನ ಏನ್ರಿ ಅವಳೆಲ್ಲ ಕುಂದಿರ್ಲಿಕ್ಕೆ ಮಣಿ ಇಲ್ಲ ಏನೂ ಇಲ್ಲ ಅಡವೆಯಾಗಿಂದ ಎಲ್ಲಿ ಕುಂದ್ರಿಸ್ಬೇಕು ಎತ್ತರ ಒಂದ ಕಲ್ಲ ಆ ಕಲ್ಲಿನ ಮ್ಯಾಗಿಂದ ಕುಂದಿಲು ಯಾವಾಗಿಂದ ಜಂಗಮಾ ಜಂಗಮಾಮೂರ್ತಿನೂ ಕೂಡ ಲಿಂಗ ಪೂಜೆ ಮಾಡ್ಕೊಂಡ ಯಾವಾಗಿಂದ ಲಿಂಗ ಪೂಜೆ ಹಾಕೋದೋ ಆ ಲಿಂಗ ಪೂಜೆ ಆದ ತಕ್ಷಣನೆ ಮಲ್ಲಮ್ಮ ಜಂಗಮನ ಪಾದ ಪೂಜೆ ಮಾಡ್ಕೊಳ್ಳು ಜಂಗಮನ ಪಾದ ಪೂಜೆ ಮಾಡ್ಕೊತಾಳೆ ನೋಡ್ರಿ ಅವತ್ತಿನ ದಿನಮಾನದೊಳಗೆ ಮಲ್ಲಮ್ಮಳಿಗೆ ಅವ್ರ ತಂದೆ ತಾಯಿ ಕೊಟ್ಟಿರ್ತಕ್ಕಂಥ ಸಂಸ್ಕಾರ ಅದು ಇಟ್ಟೆಲ್ಲ ಮಲ್ಲ ಮಳಿಗಿಂದ ತಾಸು ಕೊಟ್ಟಾರ ಕಷ್ಟಗಳನ್ನ ಕೊಟ್ಟಾರ ಒಂದು ಕಡೆಗ ಬಂದಿರ್ತಕ್ಕಂಥ ಜಂಗಮನಿಗಿಂದ ಬಾಯಿಗೆ ಬೈದಾರೆ ಇಷ್ಟೆಲ್ಲ ಬೈದ್ರು ಏನ್ರಿ ಮತ್ತನು ಮನೆತನಗ ಶಾಪ ಕೊಡಬೇಡತ್ತ ಮಲ್ಲಮ್ಮ ಅತ್ತಿ ಸುಮ್ಮ ಬರೇ ಒಂದು ಈಟಂದ ಹತ್ತಿ ಬೈತಿತ್ತು ಅತ್ತಿ ಕೂಡ ನಾವು ಎಟ್ಟು ಬೈತಿವ್ರಿ ಅವ್ರಿಗೆ ಏನ್ರಿ ಬೈತಿವಿಲ್ಲ ಏನು ಇವನ ಇವತ್ತಿನ ಇವೆಲ್ಲ ಕಷ್ಟಗಳೇ ಅಲ್ಲ ಮಲ್ಲಮ್ಮನ ವಿಚಾರ ಮಾಡಿದ್ರ ಇವತ್ತು ನಮಗೆ ನಿಮಗೆ ಅಂದ ಬರ್ತಕ್ಕಂಥ ಕಷ್ಟಗಳು ಏನು ಅಲ್ಲಿ ಅಲ್ಲ ಸುಂಬರಿ ಏನೋ ಒಂದು ಹತ್ತಿದೀರ ಅಂದ್ರೆ ಬೈತಾವಾ ಆಟೆ ಯಾಕ್ರಿ ಬೈತಾರ ಆಟೆ ಹಿಂಗೆ ಕುಡಗಲ್ ತೊಗೊಂಡು ಹೊಡ್ದಾರ ರೀ ಹಾ ಕುಡಗಲ್ ತೊಗೊಂಡು ಬರೀ ಬೈದ್ರಿ ಹಂಗ ಅತ್ತಿಗೆ ಹೊಡೆ ಮಂದಿ ಅದ ಯಾಕ್ರಿ ಅತ್ತಿಗೆ ಹೊಡಿತಕ್ಕಂಥ ಮಂದಿವಿ ನಾವು ಆದ್ರೆ ಅದು ಅಲ್ಲ ಮಲ್ಲಮ್ಮಗೆ ನೋಡ್ರಿ ಕುಡಗೋಲು ತಗೊಂಡೆ ಹೊಡದು ಬಡದು ಏನ್ರಿ ಅವಳನ್ನ ದನಗಳನ್ನು ಮೈಸಕ್ಕ ಅಡವಿಗಿಂದ ಕಳಿಸಿ ಇಟ್ಟೆಲ್ಲ ಇಡೀ ರಾತ್ರಿ ಕೂಡ ಒಂದ್ ಚೀಲ ಜ್ವಾಳ ಅಂತ ಬೀಸಿ ಇಷ್ಟೆಲ್ಲ ಕಷ್ಟಗಳನ್ನು ಕೊಟ್ಟಿರ್ತಕ್ಕಂಥ ಪದ್ಮಾವತಿಗೆ ಯಾವಾಗಿಂದ ಪರಮಾತ್ಮ ಬಂದು ಆ ಮನೆತನಕ್ಕೆ ಶಾಪ್ ಕೊಡ್ತೀನಿ ಅಂತಕೊಂಡಂದ್ರ ಯಪ್ಪಾ ನನ್ನ ಮನೆತನಕ್ಕೆ ಶಾಪ್ ಕೊಡಬೇಡ ಏಮ್ ರೆಡ್ಡಿ ಅಂದ್ರೆ ಶಾಪ್ ಕೊಡಬೇಡ ನಿನಗೆ ಹಸಿವಾಗಿದೆಯಲ್ಲ ಈಗ ನಾ ಊಟ ಮಾಡಿಸ್ತೀನಿ ಬಾಯಪ್ಪ ಬಾಯಪ್ಪ ಅಕೊಂಡು ಯಾವಾಗಿಂದ ಪಾದ ಪೂಜೆ ಮಾಡ್ಕೊತಾಳ ಮಲ್ಲ ಮೈದ್ರಿ ಕೂತ್ಕೊಂಡು ಎಷ್ಟು ಖುಷಿ ಆಗ್ಲಿಕ್ಕಿಲ್ರಿ ಮಲ್ಲ ಏನಿಗೆ ತನಗೆ ತ್ರಾಸದ ತನಗೆ ಮುಣ್ಣಕ್ಕಂದ ಇಟ್ಟಿಟ್ಟೆ ಕೊಟ್ಟಿರ್ತಾರ ಅಂಥದ್ರೊಳಗಿಂದ ನನಗಿಂದ ಬಾತ್ ತಿಕೊಂಡ ಕರಿತಾಳಲ್ಲ ಏನ್ರಿ ಪಾದ ಪೂಜೆ ಮಾಡ್ಕೊಂಡ್ಲು ಪಾದ ಪೂಜೆ ಮಾಡ್ಕೊಂಡು ಯಪ್ಪ ನಿನ್ನೆ ಆನಂದ ಊಟ ಮಾಡೋ ತಿಕೊಂಡು ಅದೇ ಹಳಸಿರ್ತಕ್ಕಂಥ ಅಂಬಲಿ ನುತ್ಸನ್ತಕ್ಕಂಥದನ್ನ ಅವ್ರು ಏನು ಮನೆಯಿಂದ ತಂದಿಲ್ಲೋ ಅದು ಎಲ್ಲವನ್ನು ಕೂಡ ತೆಗೆದು ಹಿಂಗ ಗಂಗಾಳದೊಳಗಿಂದ ನೀಡ್ತಾಳು ಬೇಡಲಿ ತಂದು ಏನು ಕೇಳಲಿ ತಂದೆ अचे <laughs> बेड़